ನಮಸ್ಕಾರ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ Canara ಬ್ಯಾಂಕ್ನಲ್ಲಿ ಹೇಗೆ green Pin set ಮಾಡೋದು ಎಂದು ಹೇಳ್ಕೊಡ್ತಾ ಇದ್ದೇನೆ. ಅದಕ್ಕೆ ನೀವು ಮೊದಲು Canara ಬ್ಯಾಂಕ್ನ ಎ ಟಿ ಎಮ್ಗೆ ಹೋಗಬೇಕು. ಅಲ್ಲಿ ನೀವು ಮೊದಲು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ನೀವು ನಿಮ್ಮ ಅಕೌಂಟ್ ನಂಬರನ್ನು ಎಂಟ್ರಿ ಮಾಡ್ಕೊಂಡು ಮಾಡಿಕೊಳ್ಬೇಕು. ನಂತರ ಕರೆಕ್ಟ್ ಅಂತ ಅನಿಸುತ್ತಿದೆ, ಅದನ್ನು ಒತ್ತಿ. ಆಗ ಪ್ರೊಸೆಸ್ ಆಗ್ತಾ ಇರ್ತದೆ. ನಂತರ ನಿಮ್ಮ bank ಅಕೌಂಟಿಗೆ ಲಿಂಕ್ ಇರುವ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತದೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿಕೊಳ್ಳಿ. ಒ ಟಿ ಪಿಯನ್ನು ಎಂಟ್ರಿ ಮಾಡಿದ ತಕ್ಷಣ ಒಂದು ಕರೆಕ್ಟನ್ನು ಕ್ಲಿಕ್ ಕ್ಲಿಕ್ ಮಾಡಿಕೊಳ್ಳಿ. ನಂತರ ಪ್ರೊಸೆಸಿಂಗ್ ಅಂತ ಕಾಣ್ತಾ ಇರ್ಬೋದು, ಸ್ವಲ್ಪ ವೆಯ್ಟ್ ಮಾಡಿ. ಆಮೇಲೆ ನಿಮಗೆ ಎಂಟರ್ ನ್ಯೂ ಪಿನ್ ಅಂತ ಬರ್ಬೋದು, ವೆಯ್ಟ್ ಮಾಡಿ. ನಂತರ ನಿಮಗೆ ಬೇಕಾದ ಪಿನ್ನನ್ನು ಸೆಟ್ ಮಾಡಿಕೊಳ್ಳಿ. ಮತ್ತು ರೀ ಎಂಟರ್ ಕೇಳುತ್ತೆ, ರೀ ಎಂಟರ್ ಮಾಡಿ. ಆಮೇಲೆ ಕರೆಕ್ಟ್ ಅಂತ ಇದೆ, ಅದನ್ನು ಒತ್ತಿ. ಈ ರೀತಿ ನಿಮಗೆ ಒಂದೇ ನಿಮಿಷದಲ್ಲಿ ಎ ಟಿ ಎಮ್ಗೆ ಹೋಗಿ ಪಿನ್ನನ್ನು ಜನ್ರೇಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಇತರ ವಿಡಿಯೋಗಳನ್ನು ಕೂಡ ವಾಚ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ.